ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನಮಗೆ ಬಹಳ ಶೋಚನೀಯ ವಿಷಯವಾಗಿದೆ. ಆದ ಕಾರಣ ನಾವು ತಾಳಿಕೋಟಿ ಪರವಾಗಿ ಎಲ್ಲ ಹಿರಿಯ ಕ್ರೀಡಾಪಟುಗಳು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ಎಲ್ಲರ ಪರವಾಗಿ ಪುರಸಭೆಗೆ ಜಾಗ ನೀಡುವ ಕುರಿತು ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಕೂಡಲೇ ನಮ್ಗೆ ಸುಮಾರು 1 ಎಕರೆದಷ್ಟು ಒಳಾಂಗಣ ಕ್ರೀಡಾಂಗಣ ನಿರ್ಮಾಣ ಮಾಡಲು 1 ಎಕರೆ ಜಾಗದಷ್ಟು ಕೊಡಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೀವಿ. ಸುಮಾರು ಐದು ಈ ವಿಷಯವನ್ನು ಹೇಳ್ತೇನೆ. ಮಾನ್ಯ ಮುಖ್ಯಾಧಿಕಾರಿಗಳು, ಪುರಸಭೆ ಕಾರ್ಯಾಲಯ ತಾಳಿಕೋಟೆಯವರಿಗೆ. ವಿಷಯ: ತಾಳಿಕೋಟಿ ಪಟ್ಟಣದಲ್ಲಿ ಒಳಾಂಗಣ ಕ್ರೀಡಾಂಗಣ ಸ್ಥಳ ನೀಡುವ ಕುರಿತು. ಮಾನ್ಯರೇ, ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ತಾಳಿಕೋಟೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಮೇಲೆ ಕಾಣಿಸಿದ ವಿಷಯದನ್ವಯ ಜಾತಿ ರಹಿತವಾದ ಮನಸ್ಸುಗಳು ಸಿಗುವ ಏಕೈಕ ದೇವಾಲಯ ಎಂದರೆ ಕ್ರೀಡಾಂಗಣ. ಇಲ್ಲಿ ಕ್ರೀಡೆಗಳೇ ದೇವರು, ಕ್ರೀಡೆಯೇ ಧರ್ಮ. ಸದೃಢವಾಗಿರುವ ದೇಹದಲ್ಲಿ ಸದೃಢವಾಗಿರುವ ಮನಸ್ಸು ಇರುವುದು ಎಂಬ ನಾಣ್ಣುಡಿಯಂತೆ ತಾಳಿಕೋಟಿ ಪಟ್ಟಣಕ್ಕೆ ಅತಿ ಅವಶ್ಯಕತೆ ಇರುವ ಕ್ರೀಡಾಂಗಣಕ್ಕೆ ಪುರಸಭೆ ವತಿಯಿಂದ ಸ್ಥಳ ನಿಗದಿ ಮಾಡಬೇಕೆಂದು ಕರವೇ ತಾಳಿಕೋಟಿ ತಾಲೂಕು ಘಟಕ ಹಾಗೂ SJ volleyball group ಮತ್ತು ತಾಳಿಕೋಟೆ ಸಮಸ್ತ ನಾಗರಿಕರ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ತಾಳಿಕೋಟೆ ತಾಲೂಕು ಘಟಕ ಕೇಂದ್ರವಾಗಿದ್ದರೂ ಕೂಡ ಸುಸಜ್ಜಿತವಾದ ಒಳಾಂಗಣ ಕ್ರೀಡಾಂಗಣ ಇಲ್ಲದೇ ಇರುವುದು ಅತ್ಯಂತ ಶೋಚನೀಯ ಸ್ಥಿತಿ. ನಮ್ಮ ಪಟ್ಟಣದಲ್ಲಿ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಕ್ರೀಡಾಪಟುಗಳಿದ್ದು, ಅವರ ತರಬೇತಿಗೆ ಅತಿ ಅವಶ್ಯವಾಗಿ ಒಳಾಂಗಣ ಕ್ರೀಡಾಂಗಣ ಬೇಕಾಗಿದ್ದು, ಈ ಕೂಡಲೇ ಸುಸಜ್ಜಿತವಾದ ಒಳಾಂಗಣ ಕ್ರೀಡಾಂಗಣಕ್ಕೆ ಬೇಕಾಗಿರುವ ಸ್ಥಳ ನಿಗದಿ ಮಾಡಿ ಪಟ್ಟಣದ ಸರ್ವೆ ನಂಬರ್ 285ರಲ್ಲಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಮೀಸಲಿಟ್ಟ ಜಾಗದಲ್ಲಿ ಸುಮಾರು 1 ಎಕರೆಯಷ್ಟು ಜಾಗವನ್ನು ಕ್ರೀಡಾಂಗಣಕ್ಕೆ ನಿಗದಿ ಮಾಡಬೇಕೆಂದು ತಾಳಿಕೋಟೆಯ ಕರವೇ ಹಾಗೂ ಹಿರಿಯ ಕ್ರೀಡಾಪಟುಗಳು ಹಾಗೂ ನಾಗರಿಕರು ತುಂಬ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ.